ಇಳಕಲ್ ನಗರದ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರ ಸದಸ್ಯರುಗಳ ಪದಗ್ರಹಣ ಸಮಾರಂಭ ನಗರಸಭೆಯಲ್ಲಿ ನಗರ ಯೋಜನಾ ಪ್ರಾಧಿಕಾರ ಕೊಠಡಿಯಲ್ಲಿ ಜರುಗಿತು. ಈ ನಗರ ಯೋಜನಾ ಪ್ರಾಧಿಕಾರದ ಪದಗ್ರಹಣ ಸಮಾರಂಭವು ಶಾಸಕ ವಿಜಯಾನಂದ ಕಾಶಪ್ಪನವರ್ ಸಮ್ಮುಖದಲ್ಲಿ ಜರುಗಿತು. ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಶ್ರೀ ರಾಘವೇಂದ್ರ ಚಿಂಚ್ಮಿ ಅವರು ನಗರ ಯೋಜನಾ ಪ್ರಾಧಿಕಾರದ ಕೊಠಡಿಯ ಪೂಜೆ ಮಾಡಿ ಪದಗ್ರಹಣವನ್ನು ಸ್ವೀಕರಿಸಿದರು. ನಗರ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾದ ಶ್ರೀ ರಾಘವೇಂದ್ರ ಚಿಂಚ್ಮಿ, ಸದಸ್ಯರಾಗಿ ಶ್ರೀ ನೀಲಕಂಠ ಶಾವಿ, ಶ್ರೀ ವೀರೇಶ್ ನಾಲ್ವಾಡ್, ಶಬ್ಬೀರ್ ಬಾಗ್ವಾನ್ ಅವರಿಗೆ ನಗರ ಯೋಜನಾ ಪ್ರಾಧಿಕಾರ ಅಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ನಗರ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಿಗೆ, ಸದಸ್ಯರುಗಳಿಗೆ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಸತ್ಕರಿಸಿ ಶುಭಾಶಯಗಳನ್ನು ತಿಳಿಸಿದರು. ನಂತರ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಸೇರಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸದಸ್ಯರುಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ದೇವಾಂಗ ಸಮಾಜದ ಹಿರಿಯರು ಸೇರಿ ಶಾಸಕರಿಗೆ ಸತ್ಕರಿಸಿ ಗೌರವಿಸಿದರು. ನಂತರ ದೇವಾಂಗ ಸಮಾಜದ ಹಿರಿಯರು ನೂತನ ಅಧ್ಯಕ್ಷರಿಗೆ, ಸದಸ್ಯರುಗಳಿಗೆ ಸತ್ಕರಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಇಳಕಲ್ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾದ ಶ್ರೀ ಸತೀಶ್ ಸಪ್ಪರದವರು ಮಾತನಾಡಿ ದೇವಾಂಗ ಸಮಾಜದ ಪರವಾಗಿ ಶಾಸಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅದಕ್ಕೆ ಸಾಹೇಬರಿಗೆ ನಾನು ಯಾವತ್ತೂ ಈ ಒಂದು ಅವಕಾಶಕ್ಕಾಗಿ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಪೇಟೆಯಿಂದ, ಕೊಪ್ಪಳ ಪೇಟೆಯಿಂದಾಗಲಿ, ನಾಲ್ಕು ಪೇಟೆಯಿಂದಾಗಲಿ ಮತ್ತು ಇಡೀ ಜಿಲ್ಲೆ ದೇವಾಂಗ ಸಮಾಜದವರಾಗಲಿ, ನೇಕಾರ ಸಮುದಾಯದವರಿಂದಾಗಲಿ, ಅವರಿಂದ ಎಲ್ಲರಿಗೂ ನಾನು ಸಾಹೇಬರಿಗೆ ಅಭಿನಂದನೆಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಗರಸಭೆಯ ಇಳಕಲ್ ನಗರದ ಪ್ರತಿಷ್ಠಿತವಾದ ನಮ್ಮ ನಗರಸಭೆಯ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ನಮ್ಮ ಆತ್ಮೀಯ ಸ್ನೇಹಿತರು, ಇಂದಿನ ನಗರಸಭೆ ಅಧ್ಯಕ್ಷರಾದಂಥ ರಾಘವೇಂದ್ರ ಚಿಂಚ್ಮಿಯವರು ಅಧ್ಯಕ್ಷರಾಗಿ ಇವತ್ತು ನೇಮಕಗೊಂಡಿದ್ದಾರೆ. ಮತ್ತು ಅದರ ಜೊತೆಗೆ ಸದಸ್ಯರಾಗಿ ನಮ್ಮ ಇನ್ನೋರ್ವ ಆತ್ಮೀಯರಾದಂಥ ನೀಲಕಂಠ ಶಾವಿಯವರು ಮತ್ತು ಶಬ್ಬೀರ್ ಬಾಬಾನವರು ಮತ್ತು ನಮ್ಮ ವೀರೇಶ್ ನಾಲ್ವಾಡ್ ಇವತ್ತು ಅಧ್ಯಕ್ಷರು ಒಳಗೊಂಡಂತೆ 3 ಜನ ಸದಸ್ಯರು ಇರುವಂಥ ಈ ಒಂದು ನಗರ ಯೋಜನಾ ಪ್ರಾಧಿಕಾರದ ಇವತ್ತು ಸಮಿತಿಯನ್ನು ಇವತ್ತು ರಚನೆ ಮಾಡಿದೆ. ಬಹುತೇಕ ತಮಗೆಲ್ಲ ಗೊತ್ತಿರೋ ಹಾಗೆ 2013ರಲ್ಲಿ ಕೂಡ ನಾನು ಪ್ರಥಮ ಬಾರಿಗೆ ಶಾಸಕನಾದಂಥ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರವನ್ನು ರಚನೆಯೇ ಮಾಡಿರಲಿಲ್ಲ. ಏನು ಹಿಂದಿನ ಶಾಸಕರು, ಹಿಂದಿನ ಸರ್ಕಾರ ಆಡಳಿತ ಮಾಡ್ತಿರುವಂಥವ್ರು ನಗರ ಯೋಜನಾ ಪ್ರಾಧಿಕಾರದ ಒಬ್ಬ ಅಧ್ಯಕ್ಷ ಅಂತ ನೇಮಕ ಮಾಡಬೇಕು, ಅವ್ರ ಜೊತೆಗೆ 3 ಜನ ಸದಸ್ಯರು. ಇದು ಸರ್ಕಾರದಲ್ಲಿರುವಂಥ ಒಂದು ನೇಮ. ಮತ್ತು ಆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನೇ ಹಿಂದಿನ ಅವಧಿಯಲ್ಲಿ 2008ರಿಂದ ಯಾವಾಗ ಇವತ್ತು ನಗರಸಭೆ ಆಯಿತು, ಆವಾಗ ನಗರ ಯೋಜನಾ ಪ್ರಾಧಿಕಾರ ಒಂದು ಸಮಿತಿ ಬರುವಂಥದ್ದು, ಅದು ಕಾನೂನಲ್ಲಿ ಅವಕಾಶಗಳಿರುವಂಥದ್ದು. ಆ ಅವಕಾಶಕ್ಕೆ ವಂಚಿತರಾಗಿ ಅನೇಕ ಜನ ಪಾಪ ಯಾವುದೇ ಪಕ್ಷದವರು, ಅದು ಯಾವುದೇ ಸರ್ಕಾರ ಇರಲಿ, ಅಲ್ಲಿ ನೇಮಕ ಮಾಡಿ ಅವ್ರಿಗೆ ಅವಕಾಶವನ್ನು ಕೊಡುವಂಥದ್ದು ಸರ್ಕಾರದ ಪದ್ಧತಿ ಮತ್ತು ಸ್ಥಳೀಯ ಶಾಸಕರ ಪದ್ಧತಿ, ಶಾಸಕರ ಒಂದು ನೇಮ. ಆದರೆ ಈ ನೇಮಕವನ್ನು ಮಾಡಿರಲಿಲ್ಲ. ನಾನು 2013ರಲ್ಲಿ ನಾನು ಶಾಸಕನಾದ ಮೇಲೆ ಪ್ರಥಮವಾಗಿ ಇಳಕಲ್ ನಗರಸಭೆಯ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸನ್ಮಾನ್ಯ ಶಾಂತಕುಮಾರ್ ಸುರಪುರ್ ಅವರನ್ನು ನಾನು ಅಂದಿನ ದಿವಸ ಇವತ್ತು ಅಧ್ಯಕ್ಷರಾಗಿ ನೇಮಕ ಮಾಡಿದೆ. ಅದರ ಜೊತೆಗೆ ನಮ್ಮ ಮೈಬೂಬ್ ಸಾಬ್ ಹಳ್ಳಿಯವರು ಕೂಡ ಇದ್ದರು, ಅವರು ಸದಸ್ಯರಾಗಿದ್ದರು. ಅವರು ಇವತ್ತು ನಮ್ಮ ಜೊತೆಗಿಲ್ಲ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೂಡ ಇದ್ದರು. ಮತ್ತು ಅದರ ಜೊತೆಗೆ ನಮ್ಮ ಬಾಬು ಸಾಬ್ ಶಿವಗುಡಿತಿ ಇರ್ಬೋದು, ಇನ್ನೋರ್ವ ವ್ಯಕ್ತಿ ನಮ್ಮ ಹಿರಿಯರು ನಾರಾಯಣಪ್ಪ ಪತ್ತಾರ್ ಅವರು ಕೂಡ ಇದು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸದಸ್ಯರಾಗಿದ್ದರು. ಅವರೆಲ್ಲ ನಮ್ಮ ಜೊತೆಗೆ ಇಲ್ಲ ಇವತ್ತು. ಅವತ್ತು ನಾನು ಆ ಸಮಿತಿಯನ್ನು ರಚನೆ ಮಾಡಿ ಅವರಿಗೆಲ್ಲ ಒಂದು ಸರ್ಕಾರದ ನಿಯಮಾನುಸಾರವಾಗಿ ಅವ್ರಿಗೆ ಅವಕಾಶವನ್ನು ನಾವು ಕೊಟ್ಟಿದ್ವಿ. ಇವತ್ತು ಮತ್ತೆ 2023ರಲ್ಲಿ ಇವತ್ತು ಜನ ಮತ್ತೆ ನನಗೆ ಅವಕಾಶವನ್ನು ಕೊಟ್ಟು ಇಳಕಲ್ಲಲ್ಲಿರುವಂಥ ನಮ್ಮ ಎಲ್ಲ ಸಮುದಾಯಗಳು, ಅದರಲ್ಲಿ ವಿಶೇಷವಾಗಿ ನೇಕಾರ ಸಮುದಾಯ, ದೇವಾಂಗ ಸಮಾಜ, ಕುರುವೀರ ಸಟ್ಟಿ ಸಮಾಜ, ಸೊಕ್ಕಲಸಾಲಿ ಸಮಾಜ, ತೊಗಟ ವೀರ ಸಮಾಜ ಮತ್ತು ಪದ್ಮಸಾಲಿ ಸಮಾಜ, ಇವೆಲ್ಲ ನೇಕಾರ ಬಂಧುಗಳು ಯಾರ್ಯಾರಿಗೆ ಅವಕಾಶಗಳಿರ್ತಾವೋ ಆ ಅವಕಾಶಗಳನ್ನು ಒದಗಿಸಿಕೊಡುವಂಥದ್ದು ಒಬ್ಬ ಜನಪ್ರತಿನಿಧಿಯ ಆದ್ಯ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮತ್ತೆ ಹಿಂದಿನ 2018ರಿಂದ 23ರವರೆಗೂ ಮತ್ತೆ ಅಧ್ಯಕ್ಷ ನೇಮಕ ಮಾಡಲಿಲ್ಲ, ಅದು ಹಾಗೆ ಉಳಿದಿತ್ತು. ಸರ್ಕಾರದ ಅಧಿಕಾರಿಗಳೇ ಅಧ್ಯಕ್ಷರಾಗಿ ಅದರ ನಿರ್ವಹಣೆಯನ್ನು ಮಾಡಿದ್ರು. ಇವತ್ತು ನಮ್ಮ ಸರ್ಕಾರ, ಇವತ್ತು ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ
ಯಮನೂರು ಚಲವಾದಿ ಮಾಡಿದ್ರು.
ಮಧ್ಯ 2017-18ರಲ್ಲಿ 800 ಚಲವಾದಿಯವರಿಗೂ ಕೂಡ ಕೇವಲ 3 ತಿಂಗಳಿಗೋಸ್ಕರ ಅವರು ಅಧ್ಯಕ್ಷರಾಗಿದ್ದರು. ತದನಂತರ 2018ರಿಂದ 23ರವರೆಗೂ ಕೂಡ ಇರಲಿಲ್ಲ. ಆ ಒಂದು ಅವಕಾಶವನ್ನು ಯಾರಿಗೂ ಕೂಡ ವಂಚಿತ ಮಾಡಬಾರ್ದು. ಸರ್ಕಾರದ ನಾಮನಿರ್ದೇಶನಗಳೆಲ್ಲ ಸರ್ಕಾರದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ನಮ್ಮ ಸುರೇಶ್ ಬೈರತಿಯವರು ಈ ಒಂದು ಅವಕಾಶವನ್ನು ಮತ್ತೆ ನಮ್ಮ ಇಳಕಲ್ ನಗರದ ನಮ್ಮ ಮಾಜಿ ಅಧ್ಯಕ್ಷರಾದಂತಹ ರಾಘವೇಂದ್ರ ಚಿಂಚಮಿ ಅವರಿಗೆ ಇವತ್ತು ನಾವು ನೇಮಕ ಮಾಡಿದ್ವಿ. ಯಾಕಂದರೆ ಬೆಳೆಯುತ್ತಿರುವಂಥ ನಗರದ ಪ್ರದೇಶಕ್ಕೆ ನಗರ ಯೋಜನಾ ಒಂದು ಆಡಳಿತ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಅಧ್ಯಕ್ಷರಾಗಿ ಮಾಡಿದ್ವಿ. ಅವರಿಗೆ ಮತ್ತೊಮ್ಮೆ ಎಲ್ಲ ನಮ್ಮ ನಗರಸಭೆಯ ಪರವಾಗಿ, ಇಳಕಲ್ ನಗರದ ಜನತೆಯ ಪರವಾಗಿ ಮತ್ತು ವಿಶೇಷವಾಗಿ ದೇವಾಂಗ ಸಮಾಜದ ಪರವಾಗಿ ಅವರಿಗೆ ನಾನು ಮತ್ತೊಮ್ಮೆ ನಮ್ಮ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ವೈಯಕ್ತಿಕವಾಗಿ ಕೂಡ ಅಭಿನಂದನೆ ಮತ್ತು ಎಲ್ಲ ಸದಸ್ಯರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು.